ರಾಜ್ಯ ರಾಜಕಾರಣ ಅಸಹ್ಯ ಪಡುವ ರೀತಿ ಆಗಿದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಎಲ್ಲ ಪಕ್ಷಗಳಲ್ಲಿ ನೇರ ಗುಂಪುಗಾರಿಕೆ ಇದೆ. ಆದರೆ ಈ ತರಹ ಬಹಿರಂಗ ಬಡಿದಾಟ ಹಿಂದೆಂದೂ ಕಂಡಿರಲಿಲ್ಲ. ಈ ಬಗ್ಗೆ ಜನರೇ ತೀರ್ಮಾನ ಮಾಡಬೇಕು ಎಂದ ಅವರು, ಎಷ್ಟೇ ಬಡಿದಾಡಿದರೂ ಚುನಾವಣೆಯಲ್ಲಿ ಒಂದಾಗುತ್ತೇವೆ ಎಂದು ಕಾಂಗ್ರೆಸ್ ಹೇಳುತ್ತಿದೆ. ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಮುಡಾ, ಸರದಿ ಕೊಲೆಗಳು, ಬೆಲೆ ಏರಿಕೆಯಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂತ ಬಿಜೆಪಿ ಹೇಳುತ್ತಿದೆ. ಇದರ ಜೊತೆಗೆ ಜೆಡಿಎಸ್ನಲ್ಲೂ ಬಡಿದಾಟ ಇದೆ. ಎಲ್ಲವೂ ಅಧಿಕಾರಕ್ಕೆ ಕಿತ್ತಾಟ ನಡೆದಿದೆ ಎಂದು ತಿಳಿಸಿದ ಈಶ್ವರಪ್ಪ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಇವತ್ತು ಕರ್ನಾಟಕ ರಾಜಕಾರಣ ಒಂದು ರೀತಿ ಅಸಹ್ಯ ಬರೋ ರೀತಿಯಲ್ಲಿ ಇದೆ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ನೇರ ಗುಂಪುಗಾರಿಕೆ ಕಾಣ್ತಾ ಇದೆ. ಜನ ಈ ರೀತಿ ರಾಜಕೀಯ ಪಕ್ಷಗಳ ಬಗ್ಗೆ ಇಷ್ಟು ಬಹಿರಂಗವಾಗಿ ಬಡದಾಟ ಮಾಡ್ತಾ ಇದ್ದದ್ದು ಎಂದೆಂದೆಂದೆಂದು ರಾಜ್ಯ ಜನ ಕಂಡಿರಲಿಲ್ಲ. ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ನಲ್ಲಿ ಇರ್ಬೋದು. ಇದಕ್ಕೆ ಜನವೇ ತೀರ್ಮಾನ ಮಾಡಬೇಕು. ಯಾಕಂದ್ರೆ ಇಷ್ಟರ ಮಟ್ಟಿಗೆ ಬಹಿರಂಗವಾಗಿ ಅಧಿಕಾರಕ್ಕೋಸ್ಕರ ಕಿತ್ತಾಟ. ಒಂದ್ ಕಡೆ ಸಿದ್ದರಾಮಯ್ಯನವರ ಜೊತೆಗಿರೋರು ಐದು ವರ್ಷ ಇವರೇ ಮುಖ್ಯಮಂತ್ರಿ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಎಷ್ಟು ದಿನ ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಕಡೆ ಹೇಳ್ತಾ ಇದ್ದಾರೆ ನಾವು ಒಂದ ಹಂಚ ಸಮಯ ಹಂಚಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಹೇಳಿದ್ರು ಯಾವುದು ಹಂಚಿಕೊಂಡಿಲ್ಲ, ಹಂಚಿಲ್ಲ ಅಂದ್ರೆ ಇಲ್ಲ. ಈ ರೀತಿ ವಿಚಿತ್ರ ಹೇಳಿಕೆಗಳು ಕಾಂಗ್ರೆಸ್ನಲ್ಲಿ ಬರ್ತಾ ಇದೆ. ಗೊತ್ತಿಲ್ಲ ಈ ಸರ್ಕಾರ ಎಲ್ಲಿ ಎಷ್ಟು ದಿನ ಇರುತ್ತೋ ಎಷ್ಟು ದಿನ ಇರಲ್ವೋ ಗೊತ್ತಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಬಂದು ಮಂತ್ರಿ ಎದುರಿಗೆ ಸೆಲ್ಯೂಟ್ ಹೊಡಿತಾನೆ ವಿನಃ ಅವ್ನು ಕರ್ಕೊಂಬಂದು ಎಂಕ್ವೈರಿ ಮಾಡೋಕ್ಕಾಗತ್ತೇನು? ಲೋಕಾಯುಕ್ತರು ಮುಖ್ಯಮಂತ್ರಿಗಳು ಕರೆದ್ರು, ಮುಖ್ಯಮಂತ್ರಿ ಹೆಂಡತಿನ ಕರ್ಕೊಂಬಂದು ಕೂರಿಸಿದ್ರು ಅಂತ ಇದಕ್ಕಿಂತ ಅಪಮಾನ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಮುಖ್ಯಮಂತ್ರಿಗಳು ಇರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರದ್ದೂ ಕೂಡ ಇವತ್ತು ರಾಜ್ಯದಲ್ಲಿ ಒಂದು ರೀತಿ ಅಧೋಗತಿ ರಾಜಕಾರಣ ಬಂದಿರೋದ್ರಿಂದ ಇದು ರಾಜ್ಯದಲ್ಲಿ ಜನಕ್ಕೆ ಅಸಹ್ಯ ಹುಟ್ಟಿಸ್ತಾ ಇರುತ್ತೆ. ಜನನೂ ಜಾಗೃತಿ ಆಗ್ಬೇಕು. ಯಾರೋ ದುಡ್ಡು ಕೊಟ್ಟರು, ಯಾರೋ ಹೆಂಡ ಕೊಡಿಸಿದ್ರು, ಜಾತಿ, ಇದನ್ನೇ ಜನ ನೋಡ್ಕೊಂಡು ಓಟ್ ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವಕ್ಕೆ ಇದೂ ಮಾರಕ. ಜನರು ಈ ಕಡೆ ಗಮನ ಹರಿಸ್ಬೇಕು.
ಬಾಗಲಕೋಟೆಯ ನಗರಸಭೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸವಿತಾ ಲೆಂಕನ್ನವರ್ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಭೆಯಲ್ಲಿ ನವನಗರದ ಸ್ವಚ್ಛತಾ ಕಾರ್ಯದಲ್ಲಿ ಅಧಿಕಾರಿ ನಿರ್ಲಕ್ಷ್ಯ ಸೇರಿದಂತೆ ಇತರ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಿತು. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂದು ಕೆಲ ಸದಸ್ಯರು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಸಭೆಯಲ್ಲಿ ಶಾಸಕರಾದ H Y Meti, P H Pujar ಹಾಗೂ ರಾಜ್ಯಸಭಾ ಸದಸ್ಯರಾದ ನಾರಾಯಣಸಾ ಬಾಂಡಿಗೆ ಅವರ ಹಾಜರಾತಿಗೆ ನಾಮಫಲಕ ಮತ್ತು ಕುರ್ಚಿಗಳು ಮಾತ್ರ ಇದ್ದವು. ಆದರೆ ಜನಪ್ರತಿನಿಧಿಗಳು ಮಾತ್ರ ಗೈರಾಗಿರುವುದಕ್ಕೆ ನಗರಸಭೆಯ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದರು.
ಆಯ್ತು ಆಯ್ತು. ಇವರು
ನಲ್ವತ್ತು ಪರ್ಸೆಂಟ್ ಆದ್ರೆ ಹಿಂದೂಗಳಿಗೆ ಬರ ಇಪ್ಪತ್ತು ಪರ್ಸೆಂಟ್ ಐತ್ರಿ.
ನೀವು ಪಟ್ಟಿ ಪಟ್ಟಿ ಚೆಕ್ ಮಾಡಿಲ್ಲ ಅನ್ಸತ್ತೆ
ಓದ್ರಿ ನೀವು ಸರ, ಪೂರ ನೋಡ್ರಿ.
ನೀವು ಮೇಡಮ್,
ನಿಮಗ.
ಯಾಕ್ರಿ ಎಲ್ ಸರ್ ಇಲ್ಲ ಅಂದಲ್ಲ, ಆಪ್ಷನ್ ಇಲ್ಲ ಅಂದಲ್ಲಿ.
ನಮ್ಮಲ್ಲಿ ಅಲ್ಲ, ಇದು ಸಭೆ ಇದೆ ಮೇಡಮ್.
ಹಾ ರೀ,
ಯಾವುದೇ ಜಾತಿ ಧರ್ಮ ಮೆನ್ಷನ್ ಮಾಡದಂಗೆ ನೀವು ದಯಮಾಡಿ ನಿಮ್ದು ಏನಿದೆ ಅಹವಾಲು ಹೇಳ್ಬೋದು.
ಹಾ ಐತಿಲ್ರಿ ಸರ. ಹೌದ್ರಿ ಸರ್, ನಾವ್ ಅದನ್ನ ಏನಂತೀರಿ ಸರ, ಜನರಲ್ದವ್ರು ಇಲ್ಲ ಇಲ್ಲನ್ರಿ ಸರ?
ಸರ, ಇವ್ರು ಎಲ್ಲಿಂದ ಬಂದ್ರು ಸರ್? ಇನ್ನೂ ಸಾಕಷ್ಟು ಜನ ಅದಾರ, ಕೊಟ್ಟವ್ರು ಸಾಕಷ್ಟು ಜನ ಅದಾರ.
ಸರ್, ಜನರಲ್ದವ್ರು ಇಲ್ಲ ಇಲ್ರಿ.
ಅವ್ರು ಯಾಕೆ ಲಿಸ್ಟಿಗೆ ಬರ್ಲಿಲ್ಲ?
ಸಪೋರ್ಟ್ ಹಾಕರ್ ಯಾಕ್ರಿ ಸರ?
ಅವ್ರು ಯಾಕೆ ಲಿಸ್ಟಿಗೆ ಬರ್ಲಿಲ್ಲ? ಇವ್ರಷ್ಟ ಯಾಕೆ ಲಿಸ್ಟಿಗೆ ಬಂದ್ರು?
ನೀವು ನಿಂದ್ರೆ ಸರ್, ನಾನು ನಿಮ್ಗೆ ಏನ್ ಹೇಳಿದ್ದೀನಿ ಮೊದಲನೇಕ್ಕೆ ನಿಮಗೆ ಔಸ ನಾನು ಒಂದೇ ಮಾ ನೀವು ಮಾತಾಡ್ತಿರೋದೆಲ್ಲ ರಾಂಗ್. ನಮ್ಮಲ್ಲಿ ಕೂಡ ಹೇಳ್ತಾ ಇದ್ದೀರಲ್ಲ,
ಅಧ್ಯಕ್ಷರ, ಅಧ್ಯಕ್ಷರು ಕೊಡ್ರಿ, ಅಧ್ಯಕ್ಷರು ಕೊಡ್ರಿ, ಅಧ್ಯಕ್ಷರು ಕೊಡ್ರಿ, ಅಧ್ಯಕ್ಷರು ಕೊಡ್ರಿ ಸರ. ನಾ ಅಧ್ಯಕ್ಷರು ಕೊಡ್ರಿ, ನೀವು ಮೈಕ್ ಅಧ್ಯಕ್ಷರು ಕೊಡ್ರಿ.
ಅಧ್ಯಕ್ಷರು ಕೊಡ್ರಿ ಸರ್.
ಮಂದಿ ಮೆಂಬರ್ಗಳು ಇದ್ದಾಗ ನಮಗ್ ಜನರಲ್ ಕೊಡುವ ಅವಕಾಶ ಐತೋ ಇಲ್ಲೋ ಅಕ್ಕ? ಅವು ಇರ್ಲಿಲ್ಲ ಅಂದ್ರೆ ಡಂಗ್ರ ಹೊಡಸ್ರಿ ಊರ್ ತುಂಬ, ಎಸ್ ಸಿ ಎಸ್ ಟಿ ದವ್ರು ಹಾಕ್ರಿ ಹಾಕ್ರಿ ಅಂತ. ಇಲ್ಲ ಅಂದ್ರ ಜನರಲ್ ಅವಕಾಶ ಕೊಡ್ರಿ ಅಂತ ಕೇಳೇ ಇಲ್ಲ, ಕೇಳ್ರಿ ಅವ್ರನ್ನ.
ಜನರಲ್ ಸಾಕಷ್ಟು ಜನ ಬಡವ್ರು ಅದಾರ್ರಿ.
ಆ ಜನರಲ್ ಕೊಡ್ತಾ ಇಲ್ಲ ಅವ್ರು. ಮುದಲ್ ಸರ್ ನೆವಸ್ರಿ, ಕೇಳ್ರಿ. ಜನರಲ್ ಇಲ್ಲ ಅಂತ ಹೇಳೋದಿಲ್ಲ, ಕೇಳ್ರಿ.
ಯಾಕೆ ಇಷ್ಟು ಇದು ಮಾಡ್-
ನೀವು ಬಜೆಟ್ ಮೀಟಿಂಗ್ ಕರ್ಯಾಕ ನೀವು ಸಾಹೇಬ್ರ ಕರ್ತಿರಲ್ಲ, ಬೇರೆ ಹಾಲ್ನಾಗ ಕರೀರಿ. ನೀವು ಅವ್ರಿಗೆ ಕರೀರಿ, ಮೆಂಬರ್ಗಳು ಯಾಕೆ ಕರ್ಯಾಕ ಹೋಗ್ತೀರಿ?
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ ಸರ್, ಎಲ್ಲ ಮುಂಚೆ ಕರಿಬೇಕು, ಆ ತರ ಇಲ್ಲ ಇಲ್ಲ.
ನೀವು ಮೆಂಬರ್ಗಳು ಬರ್ರಿ, ಸದಸ್ಯರು ಬರ್ರಿ, ಪಬ್ಲಿಕ್ ಬರ್ರಿ ಅಂದ್ರೆ ಇದು ತಪ್ಪರಿದ. ನಾವು ಯಾವ ಬೈಲದಾಗ ತೋರ್ಸ ತೋರ್ಸಿರ ನನ್ ಮುಂದೆ ಕರ್ ತೋರ್ಸಿರ ಹಂಗಾರ.
ಆಯ್ತು, ತೋರಿಸು ಸರ್, ನಾನು ತೋರಿಸು. ಹೌದು, ಮಾಡಿದೀವಿ, ಅವ್ರಿಗೂ ಗೊತ್ತಿದೆ. ಕಾನೂನು ಬಿಟ್ಟು ಮಾಡಕ್ ಬರಲ್ಲ ಸರ್. ಸಾರ್ವಜನಿಕರ ಸಲಹೆ ಸೂಚನೆನು
ಹಂಗಾರ ಅದು ಅದು ಒಂದು ಆಫೀಸ್ದಾಗ ಆ ಕಡೆ ಕರೆದ ಕೇಸ್ ಕುಂದ್ರಿಸಿ ಮಾತಾಡಿದ್ದದು ನಾನು ಬಂದೀನಿ.
ಸರ್ ಇಲ್ಲ ಸರ್, ಎಲ್ಲರೂ ಮಿಕ್ಸೆ.
ಆ, ಈಗ ಮೀಟಿಂಗ್ ಹಾಲ್ದಾಗ ಬಂದಿಲ್ರಿ.
ಸದಸ್ಯರನ್ನು ಸಾರ್ವಜನಿಕರು ಕರಿತೀವಿ.
ಮೀಟಿಂಗ್ ಹಾಲ್ ಇರೋದು ಒಂದು ಈಗ ಈಗ ಯ- ಅಲ್ರಿ ಸದ ಅಲ್ರಿ, ಸದನದಾಗ ಎಲ್ಲಾ ಸದಸ್ಯರ ಸಾರಿಗೆ.
ಕಾನೂನಲ್ಲಿ ಇರೋದು ಅದೇ ತರ. ಇಲ್ಲ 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 ಇಲ್ಲ.
ಅಲ್ಲಿ ವಾಸವಾಗಿರೋದ್ರಿಂದ ನಾನ್ ಹೇಳಕತ್ತೀನ್ರಿ, ಅಲ್ಲಿ ನಮ್ಮ ಮನಿನ ಐತಿ, ಅಲ್ಲಿ ಗಟ್ಟಿ ಇಲ್ಲ.
ಹೌದ್ರಿ, ನೀವು ನೀವು ವಾಸ ಇರ್ಬೋದು. ಅಯ್ಯಪ್ಪ ಸ್ವಾಮಿ ಅವ್ರನ್ನ ಕೇಳ್ರಿ, ಅವ್ರೇನ್ ಹೇಳಿದ್ರೆ ಅವ್ರೇನ್ ಹೇಳಿದ್ರೆ ಕನ್ಸಲ್ಟ್ ಮಾಡಿ ಮಾತಾಡ್ರಿ.
ಅಯ್ಯಪ್ಪ ಅಯ್ಯಪ್ಪನ ನಿಮ್ಗೆ ಕೇಳಿ ಕೇಳಿ ಸಾಕಾಗೈತಂತ್ರಿ ಸರ. ನನ್ಗ ಕಮಿಷನರ್ ಜೋಡಿ ಸಿಬ್ಬಂದಿಗಳ ಜೋಡಿ ಮಾತಾಡ್ ಮಾತಾಡ್ ಸಾಕಾಗೈತ್ರಿ ಮೇಡಮ್, ನೀವೇ ಮಾತಾಡ್ರಿ ಅಂತ ನಾ ಮಾತಾಡತ್ತೀನ್ರಿ.
ಮೊನ್ನೆ ವಿಸಿಟ್ ಮಾಡಿ ಬಂದಿವಿ.
ಬಸ್ ಪ್ರಯಾಣ ದರ ಏರಿಕೆಯನ್ನು ವಿರೋಧಿಸಿ ಎಬಿವಿಪಿದಿಂದ ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಬಸವೇಶ್ವರ ಕಾಲೇಜ್ ಮೈದಾನದಿಂದ ಪ್ರತಿಭಟನೆ ಮೆರವಣಿಗೆ ಮೂಲಕ ಬಸವೇಶ್ವರ ವೃತ್ತದವರೆಗೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ನಂತರ ಮಾನವ ಸರಪಳಿ ನಿರ್ಮಾಣ ಮಾಡಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಜನಸಾಮಾನ್ಯರಿಗೆ ಹೊರೆ ಮಾಡುತ್ತಿದೆ, ಈ ಕೂಡಲೇ ಬಸ್ ದರ ಏರಿಕೆಯನ್ನು ಹಿಂದಕ್ಕೆ ಪಡೆಯಬೇಕು ಎಂದು ಒತ್ತಾಯಿಸಿದರು. ರಾಷ್ಟ್ರ ಸೇವಿಕಾ ಸಮಿತಿ ವತಿಯಿಂದ ಬಾಗಲಕೋಟೆ ನಗರದಲ್ಲಿ ಆಕರ್ಷಣೀಯ ಪಥಸಂಚಲನ ಜರುಗಿತು. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಯುವತಿಯರು ಭಾಗವಹಿಸಿದ್ದು, ಬಾಗಲಕೋಟೆ ನಗರದ ಪ್ರಮುಖ ರಸ್ತೆಯಲ್ಲಿ ಎರಡು ವಿಭಾಗವಾಗಿ ಪಥಸಂಚಲನ ನಡೆಸಲಾಯಿತು. ರಸ್ತೆಯುದ್ದಕ್ಕೂ ರಂಗೋಲಿ ಹಾಗೂ ಹೂವುಗಳಿಂದ ಅಲಂಕಾರ ಮಾಡಲಾಗಿತ್ತು. ದೇಶಭಕ್ತಿಯನ್ನು ಮೆರೆಸುವ ಭಾವಚಿತ್ರ ಹಾಗೂ ಮಕ್ಕಳ ವೇಷಭೂಷಣ ಗಮನ ಸೆಳೆಯಿತು.
ಬಾಗಲಕೋಟೆಯ ನವನಗರದಲ್ಲಿ ಅನಧಿಕೃತವಾಗಿ ಪ್ರಾರ್ಥನಾ ಮಂದಿರ ನಿರ್ಮಾಣ ಮಾಡುತ್ತಿದ್ದು, ಅವುಗಳ ತೆರವು ಕಾರ್ಯಾಚರಣೆ ಮಾಡುವಂತೆ ಒತ್ತಾಯಿಸಿ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಮುಖಂಡರಾದ ಕುಮಾರ್ ಹಿರೇಮಠ್ ನೇತೃತ್ವದಲ್ಲಿ ಪಟ್ಟಣದ ಅಭಿವೃದ್ಧಿ ಪ್ರಾಧಿಕಾರ ಕಚೇರಿ ಎದುರು ಅಧಿಕಾರಿಗಳ ವಿರುದ್ಧ ಘೋಷಣೆ ಹಾಕಿ ಪ್ರತಿಭಟನೆ ನಡೆಸಿದರು. ಸೆಕ್ಟರ್ ನಂಬರ್ ಹದಿನಾರು ಹಾಗೂ ಇಪ್ಪತ್ತೆಂಟರಲ್ಲಿ ಮನೆಯೇ ಪ್ರಾರ್ಥನಾ ಮಂದಿರ ಮಾಡಿದ್ದಾರೆ.
ನೀವು ಯಾರು ಇನ್ಚಾರ್ಜ್ ಅಂದ್ರೆ ಆಫೀಸರ್ ಹೋಗಿ ನೋಡಿರ್ಬೇಕಾರೆ. ನಂತರ ಎರಡನೇದ್ದು ವಸ್ತು ನಿಟ್ಟಿನ ಇಪ್ಪತ್ತೆಂಟನೇ ಸೆಕ್ಟರ್ನಲ್ಲಿ ವಸತಿ ನಿಲಯಕ್ಕೆ ಉಪಯೋಗ ಆಗ್ಬೇಕದು.
ವಸತಿಗಾಗಿ ಇರುವ ಸ್ಥಳ ಅನಧಿಕೃತವಾಗಿ ಪ್ರಾರ್ಥನಾ ಮಂದಿರ ಮಾಡಿದ್ದಾರೆ. ಇದನ್ನು ತೆರವುಗೊಳಿಸಬೇಕು, ಇಲ್ಲವೇ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಇವತ್ತು ಆ ಎರಡು ರೋಡ್ಗಳ ಮಧ್ಯೆ ಇರ್ತಕ್ಕಂಥ ವಸತಿ ನಿಲಯಕ್ಕೆ ಉಪಯೋಗ ಆಗ್ಬೇಕು. ಪ್ಲಾಟ್ ನಂಬರ್ ಎರಡ್ನೂರ ಹತ್ತೊಂಬತ್ತರಿಂದ ಹಿಡಿದು ಎರಡ್ನೂರ ಇಪ್ಪತ್ತ್ ಮೂರೊಳಗೆ ಸೆಕ್ಟರ್ ನಂಬರ್ ಇಪ್ಪತ್ತೆಂಟರಲ್ಲಿ ಎರಡು ಪ್ಲಾಟ್ ಇದ್ದಾಗ ಅದನ್ನ ಎರಡೂ ಮಿಶ್ರಣ ಮಾಡಿ ಕಟ್ಟಾರ.
ತಮ್ಮ ಬೇಡಿಕೆ ಇರುವ ಮನವಿ ಪತ್ರವನ್ನು ಅಧಿಕಾರಿಗಳಿಗೆ ಸಲ್ಲಿಸಿದರು.
ಅಲ್ಲಿ ತನ ಅಧಿಕಾರಿಗಳು ಯಾಕೆ ಸುಮ್ ಕೂತಿದ್ರು? ನಿಮಗೆ ಪರ್ಮಿಷನ್ ಏನ್ ತಗೊಂಡಿರ್ತಾರ? ಯಾವ್ದೋ ಒಬ್ಬ ವ್ಯಕ್ತಿ ಕಟ್ಟಡ ಪರವಾನಗಿ ಪರವಾನಗಿ ಪತ್ರ ತಗೋಬೇಕಾರ ನೂರು ತಿಂಗಳಿಂದ ಹಿಡಿದು ಒಂದು ತಿಂಗಳಿಂದ ಹಿಡಿದು ಎರಡು ತಿಂಗಳ ಗಂಟ್ಲೆ ನಿಮ್ಮ ಹತ್ರ ಅಡ್ಡಾಡ್ಬೇಕು ನಾವು ಒಂದು ಕಟ್ಟಡ ಪರ್ಮಿಷನ್ ತಗೋಬೇಕಾರ. ಇವ್ರಿಗೆ ನೀವು ಹೆಂಗ್ ಕೊಟ್ರಿ ಪರ್ಮಿಷನ್ ಬಿಟ್ಟಿಡಿ ಅಧಿಕಾರಿಗಳು ಅನ್ನೋದು ಒಂದು ಪ್ರಶ್ನೆ. ಇದಕ್ಕ ಯಾವುದೇ ರೀತಿ ರಾಜಕೀಯವನ್ನ ತಟ್ಟಲಾರದೆ ಯಾವುದೇ ರೀತಿ ಅಧಿಕಾರಿಗಳು ತಮ್ಮ ಕಾನೂನುಬದ್ಧವಾಗಿ ಕೆಲಸ ಮಾಡ್ರಿ. ಯಾಕಪ್ಪ ಅಂದ್ರೆ ಇವೆಲ್ಲ ಮಾಡೋದ್ರಿಂದ ನಿಮಗೆ ಹೊಣೆ ಆಗ್ತಾವ ನಾಳೆ. ಇವತ್ತು ಇನ್ನೊಬ್ರು ಅಧ್ಯಕ್ಷರು ಇರ್ತಾರ, ಮತ್ತೊಬ್ಬರು ಅಧ್ಯಕ್ಷರು ಬರ್ತಾರ, ಯಾರಿಗೂ ಒತ್ತಡ ಬರದಾಗದೆ ನೀವು ಕಾನೂನುಬದ್ಧವಾಗಿ ಕೆಲಸ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ನಾವು ಕೇಳ್ಕೊತೀವಿ.